ನೀವು ಬೇರೆ ಯಾವುದೇ ಚಿಕಿತ್ಸಾ ಶಾಸ್ತ್ರಗಳನ್ನು ತಗೊಂಡು ನೋಡಿ, ಅಲ್ಲಿ ಹೇಳ್ತಾರೆ ಈ ಕಾಯಿಲೆ ಇದೆಯಾ, ಈ ಔಷಧಿ ತಗೊಳ್ಳಿ ಅಥವಾ ಈ ಥರ ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ಹೇಳಿ. ಕಾಯಿಲೆನೇ ಬರದೇ ಇರೋ ಹಾಗೆ ಆರೋಗ್ಯವಾಗಿ ಇರಬೇಕು ಅಂತ ಏನು ಹೇಳ್ತಾರೆ ಅದನ್ನು ಫಸ್ಟು ಪ್ರಸ್ತುತಪಡಿಸಿದ್ದು ಆಯುರ್ವೇದ. ಮಲ ಇರ್ಬೋದು, ಪುರೀಷ ಇರಬಹುದು, ಮೂತ್ರ ಇರಬಹುದು, ಬೆವರು ಬರೋದಿರಬಹುದು, ಕೂದಲಿರ್ಬೋದು, ಉಗುರು ಇರ್ಬೋದು, ಇದನ್ನೆಲ್ಲ ಮಲಗಳು ಅಂತ ಕನ್ಸಿಡರ್ ಮಾಡ್ತಾರೆ. ಸಮವಾಗಿ ಮಲಗಳು ಜಾಸ್ತಿನೂ ಆಗಬಾರ್ದು, ಕಮ್ಮಿನೂ ಆಗಬಾರ್ದು. ಎಷ್ಟು ಹೊತ್ತು ಶರೀರದಲ್ಲಿರಬೇಕು ಅಷ್ಟೊತ್ತಿರಬೇಕು, ಆಮೇಲೆ ಅದು ಹೊರಗಡೆಗೆ ಹೋಗಬೇಕು. ಮನಸ್ಸು ಉಭಯಾತ್ಮಕ, ಅದು ಕರ್ಮೇಂದ್ರಿಯನೂ ಹೌದು, ಜ್ಞಾನೇಂದ್ರಿಯನೂ ಹೌದು. ಸಮಧಾತು ಮಲಕ್ರಿಯಾ ಪ್ರಸನ್ನ ಆತ್ಮ ಇಂದ್ರಿಯ ಮನಃ ಸ್ವಸ್ಥ ಇತಿ ಅಭಿಧೀಯತೆ. ಪ್ರಪಂಚದಲ್ಲಿ ಹಲವಾರು ವೈದ್ಯಕೀಯ ಪದ್ಧತಿಗಳಿದೆ. ಎಷ್ಟು ಪದ್ಧತಿಗಳಿರ್ಬೋದು ಅಂದಾಜು? Ayurveda, allopathy, homeopathy, Unani, nature cure, acupressure, reflexology, pranic healing, reiki, cosmic healing, ಹೀಗೆ ಪಟ್ಟಿ ಮಾಡ್ತಾ ಹೋದರೆ ಸುಮಾರು 160ಕ್ಕೂ ಹೆಚ್ಚು ಚಿಕಿತ್ಸಾ ಪದ್ಧತಿಗಳಿದೆ ಇಡೀ ಪ್ರಪಂಚದಲ್ಲಿ. ಇದಿಷ್ಟೂ ಚಿಕಿತ್ಸಾ ಪದ್ಧತಿಗಳಲ್ಲಿ ಆಯುರ್ವೇದದ ವಿಶೇಷತೆ ಅಂತ ಹೇಳಿದ್ರೆ ಕಾಯಿಲೆ ಬರದೇ ಇರೋ ಹಾಗೆ ಏನು ಮಾಡಬೇಕು ಅದನ್ನು ಹೇಳಿರೋದು ಮೊಟ್ಟ ಮೊದಲ ಶಾಸ್ತ್ರ ಆಯುರ್ವೇದ. ನೀವು ಬೇರೆ ಯಾವುದೇ ಚಿಕಿತ್ಸಾ ಶಾಸ್ತ್ರಗಳನ್ನು ತಗೊಂಡು ನೋಡಿ, ಅಲ್ಲಿ ಹೇಳ್ತಾರೆ ಈ ಕಾಯಿಲೆ ಇದೆಯಾ, ಈ ಔಷಧಿ ತಗೊಳ್ಳಿ ಅಥವಾ ಈ ಥರ ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ಹೇಳಿ. ಕಾಯಿಲೆನೇ ಬರದೇ ಇರೋ ಹಾಗೆ ಆರೋಗ್ಯವಾಗಿ ಇರಬೇಕು ಅಂತ ಏನು ಹೇಳ್ತಾರೆ ಅದನ್ನು ಫಸ್ಟು ಪ್ರಸ್ತುತಪಡಿಸಿದ್ದು ಆಯುರ್ವೇದ. ಇದು ಇದ್ರದ ಹಿರಿಮೆ. ನಾ ಆವಾಗಲೇ ಹೇಳಿದೆ ಆಯುರ್ವೇದದ ಎರಡು ಮೂಲ ಉದ್ದೇಶ. ಒಂದು ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ. ಏನು ಹಾಗಾದರೆ ಸ್ವಸ್ಥ ಅಂದರೆ ಏನು? ಒಬ್ಬ ಆರೋಗ್ಯವಂತ ಅಂದರೆ ಯಾರು? ಮಾನಸಿಕವಾಗಿ, ದೈಹಿಕವಾಗಿ, ಸ್ಪಿರಿಚುವಲ್ ಆಗಿ, ಆಧ್ಯಾತ್ಮಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿ ಚೆನ್ನಾಗಿರುವಂಥದ್ದನ್ನು ಸ್ವಾಸ್ಥ್ಯ ಅಥವಾ ಸ್ವಸ್ಥ. ಸುಶ್ರುತ ಸಂಹಿತಾದಲ್ಲಿ ಒಂದು ಶ್ಲೋಕದಲ್ಲಿ ಹೇಳ್ತಾರೆ ಏನು ಸ್ವಸ್ಥ ಅಂದರೆ ಏನು ಅಂತ ಹೇಳಿ. ಸಮದೋಷ, ಶರೀರದಲ್ಲಿ ಮೂರು ದೋಷಗಳಿರುತ್ತೆ, ವಾತ, ಪಿತ್ತ, ಕಫ. ಇದು ಮೂರು ಸಮವಾಗಿ ಇರಬೇಕು, ತಮ್ಮ ತಮ್ಮ ಕೆಲಸಗಳನ್ನು ಸರಿಯಾಗಿ ಮಾಡ್ಕೊಂಡು ಹೋಗ್ತಾ ಇರಬೇಕು ಹೊತ್ತೊತ್ತಿಗೆ. ಸಮದೋಷ ಸಮಾಗ್ನಿಶ್ಚ. ನೆಕ್ಸ್ಟು ಅಗ್ನಿ ಬರುತ್ತೆ. ಯಾವುದೇ ಒಂದು ವಸ್ತುವಿನ ಜೀರ್ಣ ಆಗಬೇಕು ಅನ್ನೋದಾದರೆ ಅದಕ್ಕೊಂದು ಅಗ್ನಿ ಬೇಕು. ಆಹಾರ ತೊಗೊಂಡಿರ್ತೀವಿ, ಅದು ಜೀರ್ಣ ಆಗೋದಕ್ಕೂ ಅಗ್ನಿ ಬೇಕು. ನಾನು ಹೇಳಿದ್ದನ್ನು ಕೇಳಿಸ್ಕೊಳ್ತಾ ಇದ್ದೀರಾ, ಅರ್ಥ ಮಾಡ್ಕೊಳ್ತಾ ಇದ್ದೀರಾ, ನಿಮ್ಮ ಬುದ್ಧಿಶಕ್ತಿ ಅಥವಾ ಜ್ಞಾಪಕ ಶಕ್ತಿಯಲ್ಲಿ ಅದು ಹೋಗಿ ಸೇರ್ಕೊಳ್ತಾ ಇದೆ, ಇದು ಕೂಡ ಪಚನ ಆಗಬೇಕು, ಇದಕ್ಕೂ ಅಗ್ನಿ ಬೇಕು. ಸೊ ಈ ಅಗ್ನಿ ಸಮವಾಗಿರಬೇಕು, ಒಂದು ಸತಿ ಜಾಸ್ತಿ ಆಗೋದು ಒಂದು ಸತಿ ಕಮ್ಮಿ ಆಗೋದು ಆಗಬಾರ್ದು. ಸಮದೋಷ ಸಮಾಗ್ನಿಶ್ಚ ಸಮಧಾತು. ನೆಕ್ಸ್ಟು 7 ಧಾತುಗಳಿದೆ ನಮ್ಮ ಶರೀರದಲ್ಲಿ. ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ. ಈ 7 ಧಾತುಗಳು ಸಮವಾಗಿ ಇರಬೇಕು. ಪ್ರತಿಯೊಂದು ಧಾತುಗೂ ಕೂಡ ತಮ್ಮದೇ ಆದ ಕೆಲಸಗಳಿರುತ್ತೆ, ಆ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇರಬೇಕು. ಮಲಕ್ರಿಯಾ ಸಮಧಾತು ಮಲಕ್ರಿಯಾ. ಶರೀರದಲ್ಲಿ ಮಲಗಳಿದೆ. ಮಲ ಇರ್ಬೋದು, ಪುರೀಷ ಇರಬಹುದು, ಮೂತ್ರ ಇರಬಹುದು, ಬೆವರು ಬರೋದಿರಬಹುದು, ಕೂದಲಿರ್ಬೋದು, ಉಗುರು ಇರ್ಬೋದು, ಇದನ್ನೆಲ್ಲ ಮಲಗಳು ಅಂತ ಕನ್ಸಿಡರ್ ಮಾಡ್ತಾರೆ. ಈ ಮಲಗಳು ಸಮಸ್ಥಿತಿಯಲ್ಲಿ ಇರಬೇಕು. ಏನಿದು ಮಲ ಮಲ ಯಾಕೆ ಸಮಸ್ಥಿತಿಲಿ ಇರಬೇಕು? ಕಷ್ಟ ಆಗುತ್ತಲ್ವ ಅರ್ಥ ಮಾಡ್ಕೊಳ್ಳೋದು. ಒಂದು ಉದಾಹರಣೆ ಕೊಡ್ತೀನಿ. 10 ಸತಿ ಭೇದಿ ಆಯಿತು, ಆರಾಮಾಗಿರೋಕ್ಕೆ ಸಾಧ್ಯ ಇದೆಯಾ? ಎಲ್ಲರ ಜೊತೆ ಆರಾಮಾಗಿ ಎನರ್ಜೆಟಿಕ್ ಆಗಿ ಓಡಾಡ್ಕೊಂಡಿರೋದಕ್ಕೆ ಸಾಧ್ಯ ಇದೆಯಾ? ಮಲ ತಾನೇ ಹೋಗಲಿ ಬಿಡಿ, 20 ಸತಿ ಆಗಲಿ, ಏನೀಗ ಯಾಕೆ ಹೋಗಬೇಕು ಟ್ರೀಟ್ಮೆಂಟಿಗೆ? ಮಲಗಳು ಕೂಡ ಒಂದು ನಿರ್ದಿಷ್ಟ ಸಮಯದವರೆಗೆ ಶರೀರದ ಒಳಗಿರಬೇಕು. ಅದಕ್ಕಿಂತ ಜಾಸ್ತಿ ಇದ್ದರೆ ಅದು ಶರೀರವನ್ನು ಮಲಿನೀಕರಿಸುತ್ತೆ, ಹಾಳು ಮಾಡುತ್ತೆ. ಹಾಗಾಗಿ ಅದು ಹೊರಗೆ ಹೋಗಬೇಕು. ಆಯ್ತಪ್ಪ, ಒಂದು ವಾರ ಮೋಷನೇ ಆಗಲಿಲ್ಲ, ಆರಾಮಾಗಿರೋಕ್ಕೆ ಸಾಧ್ಯ ಇದೆಯಾ? ಆಗೋದೇ ಇಲ್ಲ. ಹಾಗಾಗಿ ಸಮವಾಗಿ ಮಲಗಳು ಜಾಸ್ತಿನೂ ಆಗಬಾರ್ದು, ಕಮ್ಮಿನೂ ಆಗಬಾರ್ದು. ಎಷ್ಟು ಹೊತ್ತು ಶರೀರದಲ್ಲಿರಬೇಕು ಅಷ್ಟೊತ್ತಿರಬೇಕು, ಆಮೇಲೆ ಅದು ಹೊರಗಡೆಗೆ ಹೋಗಬೇಕು. ಪ್ರಸನ್ನ ಆತ್ಮ ಇಂದ್ರಿಯ ಮನಃ. ನೆಕ್ಸ್ಟು ಇದು ಫಿಸಿಕಲ್ ಲೆವೆಲ್ ತನಕ ಶುರು ಹೇಳಿದರು. ಪ್ರಸನ್ನವಾಗಿರಬೇಕು. ಯಾವ್ದ್ಯಾವ್ದು ಪ್ರಸನ್ನವಾಗಿರಬೇಕು? ಆತ್ಮ, ಆತ್ಮ ಪ್ರಸನ್ನತೆ ಇರಬೇಕು. ಮನಃ, ಮನಸ್ಸು ಪ್ರಸನ್ನವಾಗಿರಬೇಕು. ಇಂದ್ರಿಯ, ಇಂದ್ರಿಯಗಳು 5 ರೀತಿಯ ಕರ್ಮೇಂದ್ರಿಯ, 5 ರೀತಿಯ ಜ್ಞಾನೇಂದ್ರಿಯಗಳು. ಮನಸ್ಸು ಉಭಯಾತ್ಮಕ, ಅದು ಕರ್ಮೇಂದ್ರಿಯನೂ ಹೌದು, ಜ್ಞಾನೇಂದ್ರಿಯನೂ ಹೌದು. ಏಕಾದಶ ಇಂದ್ರಿಯಗಳು ಅಂತ ಹೇಳ್ತಾರೆ. ಈ 11 ಇಂದ್ರಿಯಗಳು ಕೂಡ ಪ್ರಸನ್ನವಾಗಿರಬೇಕು. ಈಗ ನಾನು ಕನ್ನಡಕ ಹಾಕ್ಕೊಂಡಿದ್ದೀನಿ, ನನ್ನ ಕಣ್ಣು ಸರಿಯಾಗಿ ಕಾಣಿಸ್ತಿಲ್ಲ ನನಗೆ ಕನ್ನಡಕ ತೆಗೆದ್ರೆ, ಹಾಗಾಗಿ ನಾನು ಆರೋಗ್ಯವಂತ ಅಂತ ಹೇಳ್ಕೊಳ್ಳಿಕ್ಕೆ ಬರೋದಿಲ್ಲ, ನಾನು ಸ್ವಸ್ಥ ಅಲ್ಲ, ನಾನೊಬ್ಬ ರೋಗಿಷ್ಠನೇ. ಸೊ ಇದಿಷ್ಟೂ ಇದ್ದವನನ್ನು ನಾವು ಒಬ್ಬ ಸ್ವಸ್ಥ ಅಂತ ಕರಿತೀವಿ. ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯಾ ಪ್ರಸನ್ನ ಆತ್ಮ ಇಂದ್ರಿಯ ಮನಃ ಸ್ವಸ್ಥ ಇತಿ ಅಭಿಧೀಯತೆ. ಇಂಥ ಒಬ್ಬ ವ್ಯಕ್ತಿಯನ್ನು ನಾವು ಸ್ವಸ್ಥ ಅಂತ ಕರಿತೀವಿ. ಈ ಸ್ವಸ್ಥನ ಸ್ವಾಸ್ಥ್ಯ ರಕ್ಷಣೆ ಮಾಡೋದಕ್ಕೆ ಏನೇನು ಹೇಳ್ತಾರೋ ಅದನ್ನು ಸ್ವಸ್ಥ ವೃತ್ತ. ವೃತ್ತ ಅಂದರೆ ಮಾಡುವಂಥದ್ದು, ಕೆಲಸಗಳು ಅಂತ. ಸೊ ಸ್ವಸ್ಥನಾಗಿರಬೇಕು ಅನ್ನೋದಾದರೆ ಏನೇನು ಮಾಡಬೇಕು ಅನ್ನೋದನ್ನು ಒಂದಷ್ಟು ಗೈಡ್ಲೈನ್ಸು ಮುಂದೆ ಅದು ನೋಡ್ತಾ ಹೋಗೋಣ. ಈ ವಿಷ್ಟರಲ್ಲಿ ಏನಾದರೂ ವ್ಯತ್ಯಾಸ ಆದಾಗ ಒಂದು ರೋಗ ಬರುತ್ತೆ, ಅವನನ್ನು ರೋಗಿಷ್ಠ ಅಂತ ಕರಿತೀವಿ ಅಥವಾ ಪಾಪ್ಮ ಅಂತ ಕರಿತೀವಿ, ಬೇರೆ ಬೇರೆ ಹೆಸರುಗಳನ್ನ ಕೊಡ್ತಾ ಹೋಗ್ತಾರೆ. ಸೊ ಆಗಲೇ ಹೇಳ್ದಂಗೆ ಆಯುರ್ವೇದದ ಮೂಲ ಉದ್ದೇಶ ಸ್ವಸ್ಥನ, ಆರೋಗ್ಯವಂತನ ಆರೋಗ್ಯವನ್ನು ಕಾಪಾಡ್ಕೊಂಡು ಹೋಗೋದು. ಯಾರಾಗಾದರೂ ಅದನ್ನು ಮಾಡಿದ್ರೂ ಕೂಡ ರೋಗ ಬಂತು ಅಂದಾಗ ಆ ರೋಗವನ್ನು ನಾಶ ಮಾಡೋದು ಹೇಗೆ ಅನ್ನೋದನ್ನು ಗೈಡೆನ್ಸ್ ಕೊಡುವಂಥದ್ದು ಆಯುರ್ವೇದದ ಮೂಲ ಉದ್ದೇಶ.